ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to our channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತು ಬೆಳಗ್ಗೆಯಿಂದನೇ ವಿಡಿಯೋ ಶುರು ಮಾಡಿಕೊಂಡೆ. ಹಾಗೆ ಫ್ಲಿಪ್ಕಾರ್ಟಿಂದ ಒಂದೆರಡು ಪುಸ್ತಕಗಳನ್ನ ಬುಕ್ ಮಾಡಿಕೊಂಡಿದ್ದೆ, ಅದನ್ನು ಕೂಡ ಇವತ್ತು ಬಂತು. ಸೊ ನಾನು ಒಂದು ಬುಕ್ಸ್ನ ಓದಿ ಆದಮೇಲೆ ನನಗನ್ಸಿದ್ದು ಆ ಮೈಂಡನ್ನ ರಿಫ್ರೆಶ್ ಮಾಡ್ಕೋಬೇಕು ಅಂದರೆ ಇನ್ನೊಂದು ಯಾವುದಾದ್ರೂ ಒಂದು ಬುಕ್ ಓದಬೇಕು ಅಂತ. ಸೊ ಹಾಗಾಗಿ ಒಂದೆರಡು ಬುಕ್ನ ನಾನು ತೊಗೊಂಡೆ. ಸೊ ಅದರಲ್ಲಿ ನಾನೆಂದಿಗೂ ಸೋಲುವುದಿಲ್ಲ, ಸೋತರದು ನಾನಲ್ಲ ಅನ್ನೋದೊಂದು ರಂಗಸ್ವಾಮಿ ಮೂಕನಹಳ್ಳಿ ಅವರು ಬರೆದಿರೋ ಅಂಥದ್ದು. ಇನ್ನೊಂದು ಪ್ರಕಾಶ್ ರೈ ಅವರು ಬರೆದಿರೋ ಅಂಥದ್ದು ಇರುವುದೆಲ್ಲವ ಬಿಟ್ಟು. ಸೊ ಅದೊಂದು. ಅದರಲ್ಲಿ ಪ್ರಕಾಶ್ ರೈ ಅವರು ಜೀವನದಲ್ಲಿ ಏನೆಲ್ಲ ಕಷ್ಟಗಳನ್ನ ಎದುರಿಸಿದ್ರು ಅದ್ರ ಬಗ್ಗೆ ಒಂದು ಸಮಾಜದ ಬಗ್ಗೆ ಸ್ವಲ್ಪ ಈ ಥರ ಬರೆದಿದ್ದಾರೆ. ಇನ್ನೊಂದು ಪುಸ್ತಕದಲ್ಲಿ ಅಚೀವ್ಮೆಂಟ್ ಅಂದರೆ ಏನಾದರೂ ಸಾಧನೆ ಮಾಡ್ಬೇಕಾದ್ರೆ ಎಷ್ಟೆಲ್ಲ ನಮಗೆ ಏರುಪೇರಿರುತ್ತೆ ಅದ್ರ ಬಗ್ಗೆ ಒಂದಿದೆ. ಸೊ ಸೋತರೆ ಸೋತಿರೋರು ಗೆಲ್ಲಲ್ಲ ಅಂತಲ್ಲ, ಅಥವಾ ಗೆದ್ದಿರೋರು ಸೋಲೋದೇ ಇಲ್ಲ ಅಂತ ಅಲ್ಲ ಅನ್ನೋದ್ರ ಬಗ್ಗೆ ಇರುವಂಥ ಬುಕ್ಕು ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಸೊ ಎರಡೂ ಬುಕ್ಕು ಕೂಡ ತುಂಬ ಇಷ್ಟ ಆಯಿತು. ಏನಾದರೂ ಈ ಬುಕ್ ಬೇಕಂದರೆ ಲಿಂಕ್ ಅಂತ ಕಮೆಂಟ್ ಮಾಡಿ, ಲಿಂಕ್ನ ಕಳಿಸ್ಕೊಡ್ತೀನಿ. ಸೊ ಎರಡು ಪುಸ್ತಕಗಳು ಕೂಡ ಮೈಂಡು ರಿಫ್ರೆಶ್ ಮಾಡಲಿಕ್ಕೆ ತುಂಬ ಎಲ್ಪ್ ಮಾಡುತ್ತೆ. ನಾನು ಹೇಳಿ ಹೋಗೋ ಕಾರಣ ಬುಕ್ನ ಓದಿ ಆದಮೇಲೆ ಏನೋ ಒಂಥರ ಆ ಸ್ಟೋರಿಗೂ ಈ ಸ್ಟೋರಿಗೂ ತುಂಬ ವ್ಯತ್ಯಾಸ ಅನ್ನಿಸ್ತು. ಸೊ ಅದು ಸ್ವಲ್ಪ ತಲೆಯಲ್ಲೇ ಕಾಡ್ತಾ ಇರುತ್ತೆ ಆ ಒಂದು ಕತೆ ಅನ್ನೋದು. ಆ ಕಾದಂಬರಿಲಿ ಬರುವಂಥ ಪಾತ್ರಗಳು ನಮ್ಮ ಮನಸ್ಸಿಂದ ಆಚೆ ಹೋಗೋದೇ ಇಲ್ಲ. ಸೊ ಅದಕ್ಕೋಸ್ಕರ ನಾನು ಈ ಎರಡು ಬುಕ್ನ ತರಿಸ್ಕೊಂಡೆ. ಸೊ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಒಟ್ಟು ನಾನು ಈ ಮೂರು ಪುಸ್ತಕಗಳನ್ನ ತೊಗೊಂಡಿದ್ದೀನಿ. ಸೊ ತುಂಬ ಇಷ್ಟ ಆಯಿತು. ಎರಡು ಸಾರಿ ಮೂರು ಬುಕ್ನು ಕೂಡ ಒಂದು ಬುಕ್ನ ಓದಿ ಕಂಪ್ಲೀಟ್ ಮಾಡಿದ್ದೀನಿ. ಇನ್ನು ಎರಡು ಬುಕ್ಕು ಅರ್ಧ ಅರ್ಧ ಓದಿದ್ದೀನಿ. ಸೊ ಎರಡನ್ನೂ ಓದಬೇಕು, ಇನ್ನು ಬ್ಯಾಲೆನ್ಸ್ ಇದೆ. ಬುಕ್ ಅಂದ್ರೇ ಹಾಗೆ ಮೊಬೈಲ್ ಬಗ್ಗೆ ಅರಿವೇ ಕೊಡಲ್ಲ, ಆ ಥರ ನಮ್ಮನ್ನು ಮುಳುಗಿಸ್ಬಿಡುತ್ತೆ ಓದೋದ್ರಲ್ಲಿ. ಸೊ ಅದಕ್ಕೋಸ್ಕರ ಪುಸ್ತಕ ಓದೋದು ರೂಢಿ ಮಾಡ್ಕೋತಾ ಇದ್ದೀನಿ. ಅದಾದಮೇಲೆ ಸಂಜೆ ಸ್ವಲ್ಪ ಆಚೆ ಬರೋದಿತ್ತು, ಬಂದು ಪೂಜೆಗೆ ಹಣ್ಣು ಹೂವು ತರಕಾರಿ ಎಲ್ಲ ತೊಗೊಳೋದಿತ್ತು, ತೊಗೊಂಡ್ವಿ. ಸೊ ಇಲ್ಲಿ ಈ ಥರದ್ದೇ ಎಲ್ಲ ಹೂವುಗಳು ಸಿಗೋದು. ಜಾಸ್ತಿ ಚೆಂಡು ಹೂವನ್ನ ಯೂಸ್ ಮಾಡ್ತಾರೆ ನಮ್ಮ ಕಡೆ ಥರ ಬರೀ ಗುಲಾಬಿ ಹೂವು ಸೇವಂತಿಗೆ ಆ ಥರ ಅಲ್ಲ, ಇಲ್ಲಿ ಚೆಂಡು ಹೂವು ಸ್ವಲ್ಪ ಜಾಸ್ತಿ. ಮನೆಗೆ ಬಂದು ದೇವ್ರ ಪಾತ್ರೆನೆಲ್ಲ ತೊಳೆದು, ಊರಿಂದ ಬಂದಾಗಿಂದ ದೇವ್ರ ಪಾತ್ರೆಗಳೆಲ್ಲ ತೊಳೆದೇ ಇರಲಿಲ್ಲ. ಸೊ ಎಲ್ಲ ದೇವ್ರ ಪಾತ್ರೆಗಳನ್ನೂ ತೊಳೆದು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ದೇವ್ರ ಪೂಜೆ ಮಾಡಿದೆ. ಇವಾಗ ಸ್ವಲ್ಪ ಮನಸ್ಸಿಗೆ ಸಮಾಧಾನ ಅನ್ನಿಸ್ತು. ಊರಿಂದ ಹರ್ಷ ಬಂದಿದ್ದ. ಸೊ ಹಬ್ಬಕ್ಕೆ ಅವರೆಕಾಯಿ ಬೇಕಿತ್ತು, ಅವನಿಗೂ ಕೂಡ ರಜೆ ಇತ್ತು. ಸೊ ಹಾಗಾಗಿ ಅವನು ಬಂದು ಅವರೆಕಾಯಿ ಎಲ್ಲ ಬರ್ತಾ ತಗೊಂಡು ಬಂದಿದ್ದ. ಸೊ ಎಲ್ಲದನ್ನು ಕವರಿಂದ ತೆಗೆದು ಆಚೆ ಕಡೆ ಸುರಿದಿದ್ದೀನಿ. ಎಲ್ಲ ಬೆವತ್ತು ಬಿಡುತ್ತೆ, ನೀರೆಲ್ಲ ಸೇರಿಕೊಂಡಿರುತ್ತೆ, ಅವರೆಕಾಯಿ ಹಾಳಾಗುತ್ತೆ ಅಂತ. ಸೊ ನನ್ನ ಎಲ್ಲ ಕೆಲಸ ಮುಗಿಸಿ ಸ್ವಲ್ಪ ಹಾಗೆ ಆಚೆ ಕೂತ್ಕೊಂಡು ಲೈವ್ ಮಾಡೋಣ ಅಂತ ಯೋಚನೆ ಮಾಡ್ತಾ ಹಾಗೆ ಸ್ವಲ್ಪ ವಿಡಿಯೋ ಮಾಡ್ಕೊತಾ ಇದ್ದೆ, ಅವರೆಕಾಳು ಸುಲ್ಕೊತ. ಸಂಜೆ ಆಯಿತು ಅಂದರೆ ಆಚೆ ಕೂರೋಕ್ಕಾಗಲ್ಲ, ಅಷ್ಟು ಸೊಳ್ಳೆ ಇಲ್ಲಿ. ಸೊ ಇವತ್ತೊಂದು ಸ್ವಲ್ಪ ಹೊತ್ತು ಕೂತ್ಕೊಳ್ಳೋಣ, ಒಳಗಡೆ ಇದ್ದು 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 ಬೇಜಾರಾಗೋಗ್ಬಿಡುತ್ತೆ, ಒಬ್ಬಳೇ ಇರೋದು, ಅಕ್ಕಪಕ್ಕ ಯಾರೂ ಇಲ್ಲ ಮಾತಾಡ್ಲಿಕ್ಕೂ. ಸೊ ಇಲ್ಲಾಂದರೆ ಬುಕ್ಸ್ ಓದಬೇಕು, ಇಲ್ಲ ಟಿ ವಿ ನೋಡಬೇಕು, ಮೊಬೈಲ್ ನೋಡಬೇಕು. ಇನ್ನು ಶಿವ ಡ್ಯೂಟಿಯಿಂದ ಬಂದರೆ ಅವ್ರ ಹತ್ರ ಮಾತಾಡಬೇಕು, ಆ ಥರ. ಇನ್ನು ಹರ್ಷ ಹೋಗೋವರೆಗೂ ಅವ್ನು ಸ್ವಲ್ಪ ಜೊತೇಲಿರ್ತಾನೆ. ಅದಾದಮೇಲೆ ರಜಾ ಸಿಕ್ಬಿಟ್ರೆ ಸಾಕು, ಎಲ್ಲರನ್ನೂ ಕರ್ಸ್ಕೊಬಿಡ್ತೀನಿ ಇಲ್ಲಿಗೆ. ರಜಾ ಸಿಕ್ಕಲಿ ಹುಡುಗರಿಗೆ ಅಂತ ಕಾಯ್ತಾಯಿದ್ದೀನಿ. ಸೊ ಕರೆದ ಕರೆಸ್ಕೊಬಿಡ್ತೀನಿ, ಎಲ್ಲರನ್ನೂ, ಬೇಜಾರು ಹೋಗುತ್ತೆ. ಸಂಜೆಗೆ ನಾನು ಅಡುಗೆಗೆ ರೆಡಿ ಮಾಡಿಕೊಂಡೆ. ಬಿಸಿ ಬಿಸಿ ರಾಗಿ ಮುದ್ದೆ ಹಾಗೆ ಅವರೆಕಾಳು ಬಸ್ಸಾರು ಮಾಡಿದ್ದೆ. ಸೊ ನೆಕ್ಸ್ಟ್ ಡೇ ಮತ್ತೆ ವಿಡಿಯೋ ಶುರು ಮಾಡಿಕೊಂಡೆ. ಬೆಳಗ್ಗೆ ಎದ್ದ ತಕ್ಷಣವೇ ಮಾಮೂಲಿ ತಿಂಡಿಗೆ ರೆಡಿ ಮಾಡ್ಕೊತಾ ಇದ್ದೀನಿ. ತಿಂಡಿಗೆ ಇವತ್ತು ಅವಲಕ್ಕಿ ಉಪ್ಪಿಟ್ಟು, ಯಾವ್ದು ಈಸಿ ಆಗುತ್ತೆ ಅದನ್ನು ಮಾಡಿಬಿಡ್ತೀನಿ ಪಟ್ ಅಂತ. ಶಿವರು ಕೂಡ ತಿಂಡಿ ತಿಂದು ಡ್ಯೂಟಿಗೆ ಹೊರಟರು. ಅದಾದಮೇಲೆ ಗಿಡಗಳ ಕಡೆ ಸ್ವಲ್ಪ ಗಮನ ಕೊಡೋಣ ಅಂತ ಬಂದೆ. ಸ್ವಲ್ಪ ಔಷಧಿ ಎಲ್ಲ ಹೊಡೆದೇ ಇರಲಿಲ್ಲ, ಹೊಡಿಬೇಕಿತ್ತು. ಇನ್ನು ಚಿಕ್ಕ ಚಿಕ್ಕದು ಅಪರಾಜಿತ ಅಂತಾರಲ್ಲ, ಶಂಖಪುಷ್ಪ, ಅದನ್ನು ಹಾಕಿದ, ಅವನು ಕೂಡ ಚೆನ್ನಾಗಿ ಗ್ರೋ ಆಗ್ತಾಯಿದೆ. ಇನ್ನೊಂದೆರಡು ಟೊಮೊಟೊ ಗಿಡನೂ ಕೂಡ ಬರ್ತಾಯಿದೆ. ಎಲ್ಲವೂ ಬಂದಿದೆ, ನಾನು ಹಾಕಿರೋ ಯಾವುದೂ ಕೂಡ ಹಾಳಾಗಿಲ್ಲ, ಎಲ್ಲ ಚೆನ್ನಾಗಿ ಬಂತು. ಸೊ ಗುಲಾಬಿ ಗಿಡನೂ ಅಷ್ಟೇ ಇವಾಗೆಲ್ಲ ಹೊಸ್ದಾಗಿ ಚಿಗುರು ಹೊಡಿತಾ ಇದೆ. ಇನ್ನು ಟೊಮೊಟೊ ಗಿಡದಲ್ಲಿ ನೋಡ್ತಾ ಇರ್ಬೋದು ಹಣ್ಣಾಗಿದೆ, ಎಲ್ಲ ಟೊಮೊಟೊ ಹಣ್ಣು ಕೂಡ ಹಣ್ಣಿಗೆ ಬಂದಿದೆ. ತುಂಬ ದಪ್ಪದಾಗಿ ಬಂದಿದ್ದಾವೆ ಟೊಮೊಟೊ ಹಣ್ಣು. ನಾವು ನೋಡಿದ್ರೆ ಏನು ಮೆಡಿಸನ್ ಔಷಧಿ ಏನೂ ಹಾಕಿಲ್ಲ, ಅಷ್ಟು ಚೆನ್ನಾಗಿ ಬಂದಿದೆ. ಸೊ ಬಟ್ಟೆಗಳನ್ನೂ ಕೂಡ ವಾಷಿಂಗ್ ಮಿಷಿನ್ಗೆ ಹಾಕಿದೆ, ಅವನ್ನು ಕೂಡ ಬಟ್ಟೆ ಒಣಗಾಕ್ಬಿಟ್ಟು ಮನೆ ಮುಂದೆ ಎಲ್ಲ ತೊಳೆದು ಚಿಕ್ಕದಾಗಿ ಒಂದು ರಂಗೋಲಿ ಹಾಕ್ಕೊಂಡೆ. ಅದೇನೋ ಗೊತ್ತಿಲ್ಲ, ಇತ್ತೀಚೆಗೆ ರಂಗೋಲಿ ಹಾಕ್ಬಿಟ್ಟು ಒಂದು ಬಣ್ಣ ತುಂಬೋದ್ರಲ್ಲಿ ಸಿಗುವಂಥ ಖುಷಿ ಇನ್ಯಾವುದ್ರಲ್ಲೂ ಸಿಗಲ್ಲ. ತುಂಬ ಬೀಜಗಳು ಹಾಕ್ಬಿಟ್ಟಿದ್ದೆ, ಶಂಖಪುಷ್ಪದೆಲ್ಲ ಬ ಜಾಸ್ತಿ ಆಗ್ಬಿಟ್ಟಿತ್ತು. ಸೊ ಆ ಕಡೆ ಈ ಕಡೆ ಒಂದೆರಡು ಗಿಡಗಳು ಹಾಕಿದ್ದೀನಿ. ಇಲ್ಲೂ ಕೂಡ ನೋಡಿ ಇವತ್ತು ಹೊಸದಾಗಿ ಕಲ್ತಿರೋ ರಂಗೋಲಿ ಹಾಕ್ಕೊಂಡಿದ್ದೀನಿ. ಇನ್ನು ಮನೆ ಒಳಗೂ ಅಷ್ಟೇ ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಇನ್ನು ಅಡುಗೆ ಮನೆ ಕಡೆ ಹೋಗಬೇಕು. ಅಡುಗೆ ಮನೆ ಒಳಗೆ ಹೋಯ್ತು ಅಂತಂದರೆ ಕೆಲಸ ಹಂಗೆ ಶುರು ಆಗಿಬಿಡುತ್ತೆ. ಸೊ ಇನ್ನು ಇಷ್ಟಿದೆ, ಎಲ್ಲ ಕ್ಲೀನ್ ಮಾಡ್ಕೋಬೇಕು. ಸ್ವಲ್ಪ ಪಾತ್ರೆಗಳಿದೆ ತಿಂಡಿ ತಿಂದಿರೋದು, ಅದನ್ನೆಲ್ಲ ರೆಡಿ ಮಾಡಿಕೊಂಡು ಸ್ವಲ್ಪ ಅವರೆಕಾಯೆಲ್ಲ ಸುಡ್ ಸುಲಿದ್ಬಿಟ್ಟು ಎತ್ತಿಟ್ಕೋಬೇಕು, ಇಲ್ಲಾಂದರೆ ಹಾಳಾಗ್ಬಿಡುತ್ತೆ. ಇನ್ನು ಇದನ್ನೆಲ್ಲ ಸ್ವಲ್ಪ ಗಲೀಜಾಗಿದೆ, ಎಲ್ಲ ಕ್ಲೀನ್ ಮಾಡ್ಕೊಬೇಕು. ಅಂದರೆ ಕೆಲಸ ಮಾಡೋ ಬರದಲ್ಲೆಲ್ಲ ಹಂಗಂಗೆ ಬಿಟ್ಬಿಡ್ತೀನಿ. ನೋಡ್ಬೋದು ಇವಾಗ ಮತ್ತೆ ಅವರು ಬಂದೋದ್ರು ಶಿವರು ಊಟ ಮಾಡ್ಕೊಂಡು ಹೋಗಾದ್ಮೇಲೆ ನಾನು ಅಡುಗೆ ಮನೆ ಸ್ವಲ್ಪ ಕ್ಲೀನಿಂಗ್ ಮಾಡ್ಕೊಳ್ಳೋಣ ಅಂತ ಒಂಚೂರು ಶುರು ಮಾಡ್ಕೊಂಡೆ. ಯಪ್ಪ, ಆಮೇಲೆ ಧೂಳು ನೋಡ್ಬಿಟ್ಟು ನನಗೆ ಭಯ ಆಗೋಯ್ತು, ಎಲ್ಲವನ್ನೂ ತೊಳಿಲಿಕ್ಕೆ ಹಾಕ್ಕೊಂಡೆ. ನಾನು ಅಂದ್ಕೊಂಡೆ ಯಾವುದಾದ್ರೂ ಹಬ್ಬ ಬರಲಿ, ಶಿವರಾತ್ರಿ ಅಥವಾ ಯುಗಾದಿ, ಆ ಟೈಮಲ್ಲೆಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತ. ಬಟ್ ಆಗಲಿಲ್ಲ ನನಗೆ. ಮೇಲ್ಗಡೆ ಇರೋ ಸ್ವಲ್ಪ ಪಾತ್ರೆಗಳು ನೋಡಿದ ತಕ್ಷಣ ನನಗೆ ಒಂಥರ ಇರ್ಸು ಮುರ್ಸು ಆಗೋಗ್ಬಿಡ್ತಿಲ್ಲ, ಕ್ಲೀನ್ ಮಾಡ್ಕೊಳ್ಳೇಬೇಕು ಅಂತ ಎಲ್ಲದನ್ನು ಪಾತ್ರೆ ತೆಗೆದು ಧೂಳೆಲ್ಲ ಹೊಡ್ಕೊಂಡು ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿ ಜೋಡಿಸ್ಕೊಂಡೆ. ಇಲ್ಲಾಂದರೆ ನನಗೆ ಸಮಾಧಾನನೇ ಆಗಲ್ಲ. ನೋಡಿ ಇಲ್ಲಿರೋವನು ಎಲ್ಲ ಪಾತ್ರೆ ತೊಳೆದಿದ್ದೀನಿ. ಇನ್ನು ಮೇಲ್ಗಡೆ ಇನ್ನು ತೊಳೆದಿರೋವಂಥ ಪಾತ್ರೆಗಳೆಲ್ಲ ನೀರೆಲ್ಲ ಸೋರ್ಕೊಂಡು ಆದಮೇಲೆಲ್ಲ ಅದನ್ನು ಜೋಡಿಸ್ಕೋಬೇಕು. ಈ ರೀತಿಯಾಗಿ ಜೋಡಿಸ್ಕೊಂಡಿದ್ದೀನಿ. ನನಗೇನೋ ಗೊತ್ತಿಲ್ಲ, ಪಾತ್ರೆ ಸ್ಟ್ಯಾಂಡು ಇಲ್ಲ ತೊಳ್ಕೊಬೇಕು, ಇಲ್ಲಾಂದರೆ ಒರೆಸ್ಕೊತಾ ಇರಬೇಕು ತೇವದ ಬಟ್ಟೆ ಮಾಡಿ, ಇಲ್ಲಾಂದರೆ ಧೂಳು ಕೂತ್ಬಿಟ್ರೆ ನನಗೆ ಆಗೋದೇ ಇಲ್ಲ. ಸೊ ಏನು ಮಾಡೋಂಗಿಲ್ಲ, ಆ ಕಡೆ ಈ ಕಡೆ ತುಂಬ ಗಿಡಗಳಿದೆ. ಮನೆ ಮೇಲ್ಗಡೆನೂ ಕೂಡ ನೇರಳೆ ಹಣ್ಣಿನ ಮರ ಇರೋದ್ರಿಂದ ಸ್ವಲ್ಪ ಧೂಳು ಬಂದೇ ಬರುತ್ತೆ. ನನಗಂತೂ ಬಲಗಡೆ ಕೈ ತುಂಬ ನೋವು ಬಂದುಬಿಟ್ಟಿತ್ತು. ಇವಾಗ ಒಂದು ಎರಡು ತಿಂಗಳ ಹಿಂದೆ ಇನ್ನೂ ನಾನು ಕೈನ ಸರಿ ಮಾಡಿಸ್ಕೊಂಡಿದ್ದೆ. ಬಲಭಾಗದಲ್ಲಿ ಶೋಲ್ಡರ್ ತುಂಬ ಪೇಯ್ನ್ ಬರ್ತಾಯಿತ್ತು. ಆವಾಗ ನಾನು ಫಿಸಿಯೋಥೆರಪಿ ಮಾಡಿಸ್ಕೊಂಡಿದ್ದೆ. ಇವಾಗ ಸ್ವಲ್ಪ ಪೇಯ್ನ್ ಕಡಿಮೆ ಆಗಿತ್ತು. ಮತ್ತು ಕೆಲಸ ಜಾಸ್ತಿ ಆದರೆ ಅದು ನೋವು ಬಂದುಬಿಡುತ್ತೆ. ಸಂಜೆ ಆದಮೇಲೆ ಫ್ರೆಶ್ ಅಪ್ ಆಗಿಬಿಟ್ಟು ಗಿಡಗಳಿಗೆ ನೀರೇ ಹಾಕಿರಲಿಲ್ಲ, ಎಲ್ಲ ಒಣಗ್ದಂಗೆ ಆಗ್ತಾಯಿತ್ತು. ಬಾಳೆ ಗಿಡಗಳಿಗೆಲ್ಲ ನೀರು ಹಾಕೋಣ ಅಂದ್ಬಿಟ್ಟು ಅದಕ್ಕೆ ದಿನ ನೀರು ಹಾಕ್ತಾನೆ ಇರಬೇಕು ಬಾಳೆ ಗಿಡಕ್ಕೆ. ಸೊ ನಾನು ದಿನ ಬಿಟ್ಟು ದಿನ ದಿನ ಬಿಟ್ಟು ದಿನ ನೀರು ಹಾಕ್ತೀನಿ. ನೀರೆಲ್ಲ ಹಾಕಿ ಯಾಕೋ ಗೊತ್ತಿಲ್ಲ ಇವತ್ತು ಆಚೆ ಅಡುಗೆ ಮಾಡಬೇಕು ಅಂತ ಅನ್ನಿಸ್ತು. ಒಳಗಡೆ ಎಲ್ಲ ಮಾಡ್ಕೊಂಡಿದ್ದೆ. ಚಪಾತಿ ಒಂದಾದ್ರೂ ಪಲ್ಯ ಎಲ್ಲ ಆಚೆ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ರೆಡಿ ಮಾಡ್ಕೊತಾ ಇದ್ದೀವಿ. ಶಿವು ಅವರು ಚಪಾತಿ ಬೇಯಿಸ್ತಾಯಿದ್ರು. ಅಪರೂಪಕ್ಕೆ ಒಲೆಯಲ್ಲಿ ಅಡುಗೆ ಮಾಡ್ಕೊಂಡು ತಿನ್ನೋದ್ರಲ್ಲಿ ತುಂಬ ಖುಷಿ ಅನಿಸುತ್ತೆ. ಒಲೆ ಇದೆ, ಯಾಕೆ ಯೂಸ್ ಮಾಡ್ಕೋಬಾರ್ದು? ಇನ್ನು ಊರಿಗೆ ಹೋದರೆ ಅಲ್ಲೂ ಕೂಡ ಒಲೆ ಹಾಕ್ಲಿಕ್ಕಾಗಲ್ಲ. ಸೊ ಇಲ್ಲಿದ್ದಾಗಾದ್ರೂ ಯೂಸ್ ಮಾಡ್ಕೊಳ್ಳೋಣ ಅಂತ ಮಾಡ್ಕೋತಾ ಇದ್ದೀನಿ. ಒಂಥರ ಚೆನ್ನಾಗಿರುತ್ತೆ. ಮೊದಲೆಲ್ಲ ಒಲೆಯಲ್ಲಿ ಅಡುಗೆ ಮಾಡ್ಬೇಕಾದ್ರೆ ಸಖತ್ತು ಬೇಜಾರಾಗ್ತಿತ್ತು. ಬಟ್ ಇವಾಗ ಒಲೆಗಳನ್ನೇ ಮಿಸ್ ಮಾಡ್ಕೊತಾ ಇದ್ದೀವಿ. ಏನೇ ಆದ್ರೂ ಸೌದೆ ಒಲೆಯಲ್ಲಿ ಅಡುಗೆ ಮಾಡ್ಕೊಂಡು ತಿಂತೀವಲ್ಲ, ಅದರಲ್ಲಿ ಬರೋ ಅಂಥ ರುಚಿ ಯಾವುದ್ರಲ್ಲೂ ಬರಲ್ಲ. ಇನ್ನು ನೆಕ್ಸ್ಟ್ ಡೇನೇ ಹಬ್ಬ ಇತ್ತು. ಹಾಗೆ ಮೊದಲನೇ ಗುರುವಾರ ಕೂಡ ಹಬ್ಬದಲ್ಲಿ ಬಂದಿದ್ದು ಸಖತ್ತು ಖುಷಿ ಅನ್ನಿಸ್ತು. ಹಾಗಾಗಿ ಮೊಬೈಲಲ್ಲಿ ನೋಡಿಕೊಂಡು ಈ ರೀತಿಯಾಗಿ ಒಂದು ರಂಗೋಲಿ ಹಾಕ್ಕೊಂಡೆ. ನಾನು ಹ್ಯಾಪಿ ಪೊಂಗಲ್ ಅಂತ ಬಿಡಿಸ್ಕೊಂಡಿದ್ದೀನಿ. ಅಷ್ಟು ಚೆನ್ನಾಗಿ ನನಗೆ ಬಿಡಿಸ್ಲಿಕ್ಕೆ ಬರಲ್ಲ. ಸೊ ಬಟ್ ಏನೋ ಗೊತ್ತಿಲ್ಲ, ಈ ರೀತಿಯಾಗಿ ಬಿಡಿಸ್ಕೊಂಡಿದ್ದೀನಿ. ತುಳಸಿ ಕಟ್ಟೆನೂ ಅಷ್ಟೇ ಎಲ್ಲ ನೀಟಾಗಿ ಕ್ಲೀನ್ ಮಾಡಿಕೊಂಡು ರಂಗೋಲಿ ಹಾಕ್ಕೊಂಡಿದ್ದೀನಿ. ಇಲ್ಲಿ ಚಿಕ್ಕದಾಗಿ ಬಿಟ್ಕೊಂಡು ಈ ರೀತಿಯಾಗಿ ರಂಗೋಲಿ ಹಾಕಿ ಬಣ್ಣ ತುಂಬ್ಕೊಂಡಿದ್ದೀನಿ. ಇಲ್ಲೂ ಒಂದು ವೀಳ್ಯದೆಲೆ ಗಿಡದ ಹತ್ರನೂ ಒಂದು ಚಿಕ್ಕದಾಗಿ ರಂಗೋಲಿ ಹಾಕಿ ಅರಿಶಿನ ಕುಂಕುಮ ಇಟ್ಕೊಂಡೆ. ಇನ್ನು ಬಾಗಿಲು ಮುಂದೆನೂ ಕೂಡ ಈ ರೀತಿಯಾಗಿ ಹಾಕ್ಕೊಂಡಿದ್ದೀನಿ. ಇದೊಂದು ದೊಡ್ಡದಾಗಿ ಹಾಕ್ಕೊಂಡೆ ಅಷ್ಟೇ, ಚೆನ್ನಾಗಿರುತ್ತೆ ಅಂತ. ಸೊ ಈ ಹಬ್ಬಕ್ಕೆ ಇದೇ ಥರದ ರಂಗೋಲಿ ಎಲ್ಲರೂ ಬಿಡಿಸ್ಕೊಳ್ಳೋದು. ನಾನು ಮೊಬೈಲ್ ನೋಡ್ಕೊಂಡು ಬಿಡಿಸ್ಕೊಂಡೆ, ಅಷ್ಟು ಚೆನ್ನಾಗಿ ಬಂದಿಲ್ಲ ಅನ್ಕೋತೀನಿ. ಹೇಗಿದೆ ಅಂತ ಕಮೆಂಟ್ ಮಾಡಿ. ಕೆಲವೊಂದೊಂದು ಸಲ ಅಷ್ಟು ಪರ್ಫೆಕ್ಟಾಗಿ ಬಿಡ್ಲಿಕ್ಕೆ ಬರಲ್ಲ ನನಗೆ, ಯಾವ ಥರ ಬರುತ್ತೆ ಆ ರೀತಿಯಾಗಿ ಬಿಡಿಸ್ಕೊಂಡು ಬಣ್ಣ ತುಂಬ್ಕೊಂಡಿದ್ದೀನಿ. ಸೊ ನೋಡಿ, ನನಗಂತೂ ಸಖತ್ ಖುಷಿಯಾಗೋಯಿತು. ಸುಮಾರು ಒಂದು ಎರಡು ಎರಡೂವರೆ ಅವರ್ ಆಯಿತು ಟೈಮು. ಅದೆಲ್ಲ ತೊಳೆದು ಅದೆಲ್ಲ ಒಣಗೋವರೆಗೂ ಬಿಟ್ಟು, ಬಾಗಿಲಿಗೆಲ್ಲ ಅರಿಶಿಣ ಎಲ್ಲ ಇಟ್ಕೊಂಡು ಎಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಳ್ಳೋ ಅಷ್ಟೊತ್ತಿಗೆ ಸುಮಾರು ಒಂದು ಎರಡೂವರೆ ಅವರ್ ಆಯಿತು. ಅಷ್ಟೆಲ್ಲ ಕಷ್ಟಪಟ್ಟಿದ್ದೆ. ಗೊತ್ತಿಲ್ಲ, ನೋಡ್ಬೋದು ಹೊಟ್ಟೆ ಉರಿ ಮಳೆ ಅಂತಾರಲ್ಲ ಹಂಗೆ ಮಳೆ ಬರೋಕ್ಕೆ ಶುರುವಾಗ್ಬಿಡ್ತು. ಹಾಗಾಗಿ ಅಲ್ಲೊಂದು ಟೀಪಾಯಿ ಇಟ್ಟಿದ್ದೀನಿ. ಇಲ್ಲಿ ಒಂದು ಚೀಲ ಮುಚ್ಚಿಬಿಟ್ಟು ಒಂದು ಕಬ್ಬಿಣದ್ದು ಸಲಾಕೆ ಹಾಕ್ಬಿಟ್ಬಿಟ್ಟಿದ್ದೀನಿ. ಸಖತ್ ಬೇಜಾರಾಗೋಯ್ತು, ಎಲ್ಲ ಹಾಳಾಗೋಗ್ಬಿಡುತ್ತೆ ಮಳೆಗೆ ಅಂತ. ಬಟ್ ಇಲ್ಲಿ ನೆನೆಯಲ್ಲ, ಬಟ್ ಇನ್ನು ಎರಡು ಕಡೆ ಬಿಟ್ಟಿದ್ದೀನಲ್ಲ, ಅದು ನೆಂದೋಗ್ತಿತ್ತು. ಸೊ ಚೀಲ ಹಾಕಿದೆ, ಏನೂ ಹಾಳಾಗಿರಲಿಲ್ಲ, ಚೆನ್ನಾಗಿ ಬಂತು. ಇನ್ನು ಒಳಗಡೆ ಬಂದು ಅಡುಗೆ ಮನೆಯನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಇದು ಮಾಡಿಕೊಂಡೆ. ಇನ್ನು ನೆಕ್ಸ್ಟು ಡೇ ಬೇಗನೆ ಸ್ವಲ್ಪ ಪೂಜೆ ಎಲ್ಲ ಮುಗಿಸ್ಕೊಂಬಿಡೋಣ ಅಂದ್ಬಿಟ್ಟು ರಾತ್ರಿನೆಲ್ಲ ರೆಡಿ ಮಾಡ್ಕೊಂಡಿದ್ನಲ್ಲ, ಇವಾಗ ಪೂಜೆನೂ ಕೂಡ ಮಾಡ್ಕೋತಾ ಇದ್ದೀನಿ. ಮತ್ತು ದೇವ್ರ ಪಾತ್ರೆನೆಲ್ಲ ತೊಳೆದು ದೇವ್ರ ಮನೆಯನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಪೂಜೆಗೆ ರೆಡಿ ಮಾಡಿಕೊಂಡೆ. ನಾನು ನೈವೇದ್ಯಕ್ಕೆ ಏನು ಮಾಡ್ಕೊಳ್ಳಿಲ್ಲ, ಬೆಲ್ಲದನ್ನ ಮಾಡ್ಕೊಳ್ಳೋಣ, ಸಿಹಿ ಪೊಂಗಲ್ ಖಾರ ಪೊಂಗಲ್ ಅಂದ್ಕೊಂಡೆ. ಇನ್ನು ಪೂಜೆ ಮಾಡೋಕ್ಕೆ ಲೇಟ್ ಆಗಿಬಿಡುತ್ತೆ, ಫಸ್ಟು ದೀಪ ಹಚ್ಕೊಬಿಟ್ಟು ಆಮೇಲೆ ನೈವೇದ್ಯಕ್ಕೆ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಮೊದಲಿಗೆ ನಾನು ಕಬ್ಬು ಮತ್ತು ಬಾಳೆಹಣ್ಣು ಎಳ್ಳು ಬೆಲ್ಲ ಇಟ್ಬಿಟ್ಟು ಪೂಜೆ ಮಾಡ್ಕೊಂಡ್ಬಿಟ್ಟೆ. ಅದಾದಮೇಲೆ ಅದನ್ನು ರೆಡಿ ಮಾಡ್ಕೊಂಡಿದ್ದೆ ಸಿಹಿ ಪೊಂಗಲ್ ಖಾರ ಪೊಂಗಲ್ಗೆ. ಬಟ್ ಸ್ವಲ್ಪ ಬೆಲ್ಲ ಎಲ್ಲ ಹಾಕೋದಿತ್ತು. ಪೂಜೆ ಮಾಡಿಬಿಟ್ಟು ಆಮೇಲೆ ರೆಡಿ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಫಸ್ಟು ದೀಪ ಹಚ್ಬಿಟ್ಟೆ. ಇನ್ನು ಇಷ್ಟೆಲ್ಲ ರೆಡಿ ಮಾಡಿಕೊಂಡು ದೀಪ ಹಚ್ಚೋದೆ ಲೇಟಾದರೆ ಅದು ಅಷ್ಟು ಚೆನ್ನಾಗಿರಲ್ಲ ಅಂದ್ಬಿಟ್ಟು ಫಸ್ಟು ಪೂಜೆ ಮಾಡಿಕೊಂಡು ಆಮೇಲೆ ಅಡುಗೆ ಮನೆ ಕಡೆ ಹೋಗೋಣ ಅಂತ. ಸೊ ಈ ರೀತಿಯಾಗಿದೆ ಇವತ್ತು ನಮ್ಮ ದೇವರ ಮನೆ. ಒಂಥರ ಖುಷಿ, ಹಬ್ಬದ ದಿನ ಎಲ್ಲದನ್ನು ರೆಡಿ ಮಾಡಿಕೊಂಡು ದೇವ್ರ ಮನೆ ಮನೆ ಎಲ್ಲ ಕ್ಲೀನ್ ಮಾಡಿಕೊಂಡು ಫ್ರೆಶ್ ಅಪ್ ಆಗಿ ಪೂಜೆ ಮಾಡೋದ್ರಲ್ಲಿ ಇದೆಯಲ್ಲ, ಅದು ಸಖತ್ತು ಖುಷಿ ಅಂತ ಅನಿಸುತ್ತೆ. ಯಾರಿಗೂ ವಿಶ್ ಮಾಡೋಕ್ಕಾಗಿರಲಿಲ್ಲ ಸಂಕ್ರಾಂತಿ ಹಬ್ಬದಲ್ಲಿ, ಯಾಕಂದರೆ ನಾನು ವೀಡಿಯೋನೂ ಹಾಕಿಲ್ಲ, ಯಾವುದೇ ಪೋಸ್ಟ್ ಕೂಡ ಹಾಕಿರಲಿಲ್ಲ. ಈ ವಿಡಿಯೋ ಮೂಲಕ ಎಲ್ರಿಗೂ ಲೇಟಾಗಿ ವಿಶ್ ಮಾಡ್ತಾಯಿದ್ದೀನಿ. ಎಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ನೀವು ಅಂದ್ಕೊಂಡಿರೋ ಎಲ್ಲ ಕೆಲಸನೂ ಯಾವ ಒಂದು ವಿಘ್ನನೂ ಇಲ್ದಲೆ ಸುಸೂತ್ರವಾಗಿ ಆಗಲಿ ಅಂತ ನಾನು ಮನಸ್ಫೂರ್ತಿಯಾಗಿ ಹಾರೈಸ್ತೀನಿ. ಎಲ್ಲರಿಗೂ ಸುಖ, ಶಾಂತಿ, ನೆಮ್ಮದಿ, ಆಯುಸ್ಸು, ಆರೋಗ್ಯ ಕೊಟ್ಟು ಭಗವಂತ ಕಾಪಾಡಲಿ. ಈ ಒಂದು ಹೊಸ ವರ್ಷ ಎಲ್ಲರಿಗೂ ಹೊಸ ಹರ್ಷ ತರಲಿ, ಇನ್ನು ವರ್ಷದ ಮೊದಲನೇ ಹಬ್ಬ ಎಲ್ಲರಿಗೂ ಖುಷಿ ತರಲಿ ಅಂತ ಬಯಸ್ತೀನಿ. ಸೊ ಲೇಟಾಗಿ ವಿಶ್ ಮಾಡ್ತಾಯಿದ್ದೀನಿ, I am sorry.
ಎಷ್ಟೇ ಹಬ್ಬಗಳಿದ್ರು ಹೆಣ್ಮಕ್ಳಿಗೆ ಕೆಲಸ ತಪ್ಪಿದ್ದಲ್ಲ ಅನ್ನೋದಕ್ಕೆ ನೋಡಿ ಇದೇ ಸಾಕ್ಷಿ. ಮನೆ ಕೆಲಸ ಎಲ್ಲ ಮುಗ್ದಿದೆ. ಇವಾಗ ಬಟ್ಟೆಗಳೆಲ್ಲ ಒಣಹಾಕಿ ಪೊಂಗಲ್ಲಿಗೆ ರೆಡಿ ಮಾಡಿ ನೈವೇದ್ಯ ಮಾಡಬೇಕು. ಸೊ ಶಿವು ಅವ್ರು ಇನ್ನೂ ಬಂದಿಲ್ಲ, ಎಷ್ಟೊತ್ತಿಗೆ ಬರ್ತಾರೋ ಗೊತ್ತಿಲ್ಲ. ಸೊ ಎಲ್ಲರಿಗೂ ಮತ್ತೊಮ್ಮೆ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡಿ ಎಲ್ರಿಗೂ ದೇವರು ಒಳ್ಳೇದು ಮಾಡಲಿ.
ಬಟ್ಟೆನೂ ಕೂಡ ತೊಳೆದಿದ್ದಾಯಿತು. ಅದಾದಮೇಲೆ ಅಡುಗೆ ಮನೆ ಕಡೆ ಬಂದೆ. ಅಷ್ಟರೊಳಗೆ ಶಿವವ್ರು ಬರ್ತಾರೆ, ಅವ್ರು ನೈವೇದ್ಯ ಮಾಡ್ತಾರೆ ಅಂದ್ಬಿಟ್ಟು ನಾನು ಸಿಹಿ ಪೊಂಗಲ್ ಮತ್ತು ಖಾರ ಪೊಂಗಲ್ ಮಾಡ್ಕೊಳ್ಳೋಣ ಅಂತ ಮೊದಲೇ ನಾನು ಹೆಸ್ರುಬೇಳೆ ಮತ್ತು ರೈಸ್ನ ವಿಷಲ್ ಹಾಕ್ಸ್ಕೊಂಡಿದ್ದೆ. ಅದಾದಮೇಲೆ ಬೆಲ್ಲನ ಕರಗಲಿಕ್ಕೆ ಇಟ್ಕೊಂಡ್ಬಿಟ್ಟು ಒಂದು ಜರಡಿ ತೊಗೊಂಡು ಅದರಲ್ಲಿ ನೀಟಾಗಿ ಸೋಸ್ಕೊತಾ ಇದ್ದೀನಿ. ಯಾಕಂದರೆ ಎಲ್ಲ ಗಲೀಜಿರುತ್ತೆ, ಕಲ್ಲುಗಳಿರುತ್ತೆ, ಧೂಳಿರುತ್ತೆ. ಸೊ ಹಾಗಾಗಿ ಎಲ್ಲ ನೀಟಾಗಿ ಕ್ಲೀನ್ ಮಾಡಿಕೊಂಡು ಅದರೊಳಗಡೆ ಹಾಕ್ಕೋತಾ ಇದ್ದೀನಿ. ನೆಕ್ಸ್ಟು ಅದಕ್ಕೆ ಒಣಶುಂಠಿ ಮತ್ತು ಏಲಕ್ಕಿ ಕಾಯಿ ಪುಡಿನ ಹಾಕ್ಕೊಂಡು ಸ್ವಲ್ಪ ತೆಂಗಿನಕಾಯಿ ತುರಿ ಅಥವಾ ಕೊಬ್ಬರಿ ತುರಿ ಹಾಕ್ಕೊಂಡ್ರೆ ಪೊಂಗಲ್ ರೆಡಿ ಆಗುತ್ತೆ. ನಾನು ಸ್ವಲ್ಪ ಹಾಲು ಬಿಸಿ ಮಾಡಿಬಿಟ್ಟು ಅದಕ್ಕೆ ಒಂದು ಸ್ವಲ್ಪ ಹಾಲನ್ನ ಹಾಕೋತೀನಿ. ಆವಾಗ ತುಂಬ ಚೆನ್ನಾಗಿ ಟೇಸ್ಟ್ ಕೂಡ ಚೆನ್ನಾಗಿ ಬರುತ್ತೆ. ಸೊ ತುಂಬ ಈಸಿ ಪೊಂಗಲ್ ಮಾಡೋದು ಅಂತ ನನಗೆ ಇವಾಗಲೇ ಗೊತ್ತಾಗಿದ್ದು. ಜಾಸ್ತಿ ನಾನು ಪೊಂಗಲೆಲ್ಲ ಮಾಡಲ್ಲ, ಅತಿ ಕಡಿಮೆ ಮಾಡೋದು. ಅತಿಯಾಗಿ ಹಬ್ಬಗಳಿಗೆ ಮಾಡೋದೇ ಪಾಯಸ ಅಥವಾ ಹೋಳಿಗೆ ಈ ಥರ. ಬಟ್ ಇತ್ತೀಚೆಗೆ ಸ್ವಲ್ಪ ಅಭ್ಯಾಸ ಮಾಡ್ಕೊಂಡಿದ್ದೀನಿ. ಕಲ್ತ್ಕೋಬೇಕು, ಏನೇನಾದರೂ ಹೊಸ ಹೊಸ್ದಾಗೆಲ್ಲ ಮಾಡ್ತಾಯಿರಬೇಕು ಅಂತ. ಬೆಲ್ಲನ ಅಂತಂದರೆ ಈಸಿಯಾಗಿ ಬರೀ ರೈಸ್ ಮಾಡಿಬಿಟ್ಟು ಬೆಲ್ಲನ ಪುಡಿ ಮಾಡಿ ಹಾಕ್ತಾಯಿದ್ವಿ ಅವಾಗೆಲ್ಲ. ಬಟ್ ಇವಾಗ ಸ್ವಲ್ಪ ಚೆನ್ನಾಗಿ ಮಾಡೋದೆಲ್ಲ ಕಲ್ತ್ಕೊಂಡು ಮಾಡ್ತಾಯಿದ್ದೀನಿ. ಸೊ ಇವಾಗ ಸ್ವಲ್ಪ ಅನ್ನ ಬಿಸಿಯಾಗಿತ್ತು, ಅದಕ್ಕೇ ಸ್ವಲ್ಪ ಕರಗಿಸಿಟ್ಕೊಂಡಿರುವಂಥ ಬೆಲ್ಲನ ಸೋಸಿ ಅದರೊಳಗೆ ಹಾಕ್ಕೊಂಡು ನೀಟಾಗೆಲ್ಲ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದೆಲ್ಲ ಚೆನ್ನಾಗಿ ಮಿಕ್ಸ್ ಆದಮೇಲೆ ಸ್ವಲ್ಪ ರೈ ಸಾರಿ ಹಾಲು ಹಾಕ್ಕೊಂಡ್ರೆ ಪೊಂಗಲ್ ಕೂಡ ರೆಡಿ ಆಗುತ್ತೆ, ಸಿಹಿ ಪೊಂಗಲ್ಲು.
ಅದಾದಮೇಲೆ ಸ್ವಲ್ಪ ಗೋಡಂಬಿ ದ್ರಾಕ್ಷಿನ ಹುರಿದ್ಬಿಟ್ಟು ಪುಡಿ ಮಾಡಿ ಹಾಕ್ಕೊಂಡೆ, ಅದನ್ನು ಕೂಡ ರೆಡಿ ಆಯಿತು.
ಅದಾದಮೇಲೆ ನೆಕ್ಸ್ಟು ಖಾರ ಪೊಂಗಲ್ಗೆ ರೆಡಿ ಮಾಡ್ಕೋಬೇಕು.
ನೆಕ್ಸ್ಟ್ ಇವಾಗ ಖಾರ ಪೊಂಗಲ್ಗೆ ರೆಡಿ ಮಾಡ್ಕೊತಾ ಇದ್ದೀನಿ. ತುಂಬ ಈಸಿ. ಮೊದಲಿಗೆ ನಾನು ಹೆಸರುಬೇಳೆ ಮತ್ತು ಅಕ್ಕಿ ತೊಳೆದಿಟ್ಕೊಂಡು ಒಂದೆರಡು ವಿಷಲ್ ಹಾಕ್ಸ್ಕೊಂಡಿದ್ದೆ. ಅದಾದಮೇಲೆ ಅದಕ್ಕೆ ಬೆಳ್ಳುಳ್ಳಿ ಆಪ್ಷನಲ್ಲಿ ಬೇಕಾದರೆ ಹಾಕ್ಕೋಬೋದು, ಇಲ್ಲಾಂದರೆ ಇಲ್ಲ. ಸ್ವಲ್ಪ ಸಾಸಿವೆ, ಕರ್ಬೇವಿನ ಸೊಪ್ಪು, ಹಸಿಮೆಣ್ಸಿನ್ಕಾಯಿ, ಹಾಗೆ ಒಂದು ನಾಲ್ಕೈದು ಇಲ್ಕಷ್ಟು ಬೆಳ್ಳುಳ್ಳಿ ಕೆಚ್ಚಿ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಕರ್ಬೇವಿನ ಸೊಪ್ಪು ಒಗ್ಗರಣೆ ಹಾಕ್ಕೊಂಡು ಸ್ವಲ್ಪ ಇಂಗು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋದು. ಮತ್ತು ಕಾಳು ಮೆಣಸು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ಅರಿಶಿನ ಪುಡಿ ಮೊದಲೇ ಹಾಕ್ಕೊಂಡಿದ್ರೆ ಬೇಡ, ಹಾಕ್ಕೊಂಡಿಲ್ಲ ಅಂದರೆ ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡ್ರೆ ಮುಗೀತು. ಇವಾಗ ನಾನು ರೈಸ್ ಮಾಡಿಟ್ಕೊಂಡಿದ್ನಲ್ಲ ಅದನ್ನು ಹಾಕ್ಕೊಂಡು ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ. ನಾನು ತುಪ್ಪದಲ್ಲಿ ಒಗ್ಗರಣೆ ಹಾಕ್ಕೊಂಡಿದ್ದೀನಿ, ಎಣ್ಣೆಲಿ ಬೇಕಾದ್ರೂ ಹಾಕ್ಕೋಬೋದು. ತುಪ್ಪದಲ್ಲಿ ಹಾಕಿದ್ರೆ ಒಂದು ಸ್ವಲ್ಪ ಚೆನ್ನಾಗಿರುತ್ತೆ ಅಂದ್ಬಿಟ್ಟು. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಅಂತ, ತುಂಬ ಚೆನ್ನಾಗಿ ಬಂದಿತ್ತು. ಅಷ್ಟರೊಳಗೆ ಶಿವರು ಕೂಡ ಬಂದರು. ದೇವರಿಗೆ ನೈವೇದ್ಯ ಎಲ್ಲ ಆದಮೇಲೆ ಊಟಕ್ಕೆ ಕೂಡ ಕೂತ್ಕೊಂಡ್ವಿ. ಸಿಹಿ ಪೊಂಗಲ್, ಖಾರ ಪೊಂಗಲ್ ಜೊತೆಗೆ ಸ್ವಲ್ಪ ಚಟ್ನಿ ಮಾಡ್ಕೊಂಡಿದ್ದೆ ಮತ್ತು ಹೆಸ್ರು ಬೇಳೆ. ನಾನು ದೇವ್ರ ಪ್ರಸಾದ ಏನಿತ್ತು ಅದನ್ನೇ ತೊಗೊಂಡೆಲ್ಲ ಮಿಕ್ಸ್ ಮಸಾಲ ಮಾಡ್ಕೊಂಬಿಟ್ಟಿದ್ದೀನಿ ನಾನು. ಅದಾದಮೇಲೆ ಮಾಮೂಲಿ ಅಂತೆ ಅಡುಗೆ ಮನೆ ಕ್ಲೀನ್ ಮಾಡಲೇಬೇಕು. ಹಬ್ಬ ಮುಗಿದ ತಕ್ಷಣವೇ ಹೆಣ್ಮಕ್ಳಿಗೆ ಇದ್ದಿದ್ದೇ ಕೆಲಸ ಅದು. ಗ್ಯಾಸೆಲ್ಲ ಉರಿಸ್ಕೊಂಡು ಕ್ಲೀನ್ ಮಾಡಿಕೊಂಡೆ. ನೆಕ್ಸ್ಟು ಪಾತ್ರೆಗಳಿತ್ತು, ಎಲ್ಲದನ್ನು ಸಣ್ಣ ಸಣ್ಣ ಪಾತ್ರೆಗಳಿಗೆ ತೆಗ್ದಿಟ್ಬಿಟ್ಟು ಎಲ್ಲ ಪಾತ್ರೆ ತೊಳೆದಿಟ್ಕೊಂಡೆ. ಹಬ್ಬ ಮಾಡೋದ್ಕಿಂತ ಅದೆಲ್ಲ ಕ್ಲೀನ್ ಮಾಡೋದಿದೆಯಲ್ಲ, ಅದೇ ಒಂದು ದೊಡ್ಡ ಟಾಸ್ಕ್ ಅಂತಲೇ ಹೇಳ್ಬೋದು. ಅದನ್ನೆಲ್ಲ ನೀಟಾಗಿ ಕ್ಲೀನ್ ಮಾಡಿಕೊಂಡು ಸಣ್ಣ ಸಣ್ಣ ಪಾತ್ರೆಗಳಿಗೆಲ್ಲ ಶಿಫ್ಟ್ ಮಾಡಿಕೊಂಡು ಅಡುಗೆ ಮನೆ ಕ್ಲೀನ್ ಮಾಡಿಬಿಟ್ಟು ಆಚೆ ಹೋಗ್ತೀವಲ್ಲ, ಆವಾಗ ಸಖತ್ ಖುಷಿ ಅನಿಸ್ಬಿಡುತ್ತೆ. ಯಾಕಂದರೆ ಹಬ್ಬದ್ದು ಅಂದರೆ ಅಲ್ಲಿ ಇಲ್ಲಿ ಎಲ್ಲ ಹತ್ರನೂ ಒಂದೊಂದು ಪಾತ್ರೆಗಳು ಆ ಕಸ ಈ ಕಸ ಅಂತೆಲ್ಲ ಇಟ್ಕೊಂಡು ಬಿಟ್ಟಿರ್ತೀವಿ. ಸೊ ಅದನ್ನು ಕ್ಲೀನ್ ಮಾಡಿಕೊಂಡ್ರೆ ಏನೋ ಒಂಥರ ನಮಗೆ
ಸಮಾಧಾನ ಅಂತ ಅನ್ನಿಸ್ತಾ ಇರುತ್ತೆ. ನಾನು ಕೂಡ ಅಷ್ಟೇ ಎಲ್ಲ ಕೆಲಸನೂ ಮುಗಿಸ್ಕೊಂಬಿಟ್ಟೆ. ಒಂದು ಸಲ ಕೂತ್ಕೊಂಡ್ಬಿಟ್ರೆ ಮತ್ತೆ ಕೆಲಸ ಮಾಡೋಕ್ಕೆ ಮನಸ್ಸೇ ಬರಲ್ಲ. ಹಾಗಾಗಿ ಫಸ್ಟು ಕೆಲಸ ಎಲ್ಲ ಮುಗಿಸ್ಕೊಂಬಿಟ್ಟು ಆಮೇಲೆ ಆರಾಮಾಗಿ ಕೂತ್ಕೊಳ್ಳೋಣ ಅಂತ ಅಂದ್ಕೊಂಡು ಎಲ್ಲ ಕೆಲಸನೂ ಮುಗಿಸಿ ಅಡುಗೆ ಮನೆಯೂ ಕೂಡ ಕ್ಲೀನ್ ಮಾಡಿಕೊಂಡು ಇವಾಗ ನೋಡಿ ಅಡುಗೆ ಮನೆ ಈ ರೀತಿಯಾಗಿ ಕಾಣಿಸ್ತಾ ಇದೆ. ಸೊ ಇದಿಷ್ಟು ನನ್ನ ಒಂದು ದಿನಚರಿ ವಿಡಿಯೋ ಆಗಿತ್ತು. ಹೇಗಿತ್ತು ವಿಡಿಯೋ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಎಂಡ್ವರೆಗೂ ವಿಡಿಯೋ ನೋಡಿದ್ರೆ ಎಲ್ರಿಗೂ thank you so much. Love you all.